ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಸಂಗೀತ ಭೂಮಿಗೆ ಕಾಲ್ ಮಾಡಿದಾಗ ಅಜಿತ್ ಸಂಗೀತನ ಕೈಯಲ್ಲಿರುವ ಫೋನನ್ನು ಕಿಸ್ ಕಿತ್ಕೊಂಡು ಭೂಮಿ ಏನೇನು ಹೇಳ್ತಾಳೆ ಅಂತ ಹೇಳಿ ಎಲ್ಲ ಕೇಳಿಸ್ಕೊಂಡು ಚಿನ್ನ ಅಂತ ಹೇಳ್ತಾನೆ. ಆವಾಗ ಭೂಮಿ ಅಜಿತ್ ಧ್ವನಿಯನ್ನು ಕೇಳಿ ಕಾಲನ್ನು ಕಟ್ ಮಾಡ್ತಾನೆ. ನಂತರ ಅಜಿತ್ ಎಲ್ರಿಗೂ ಗೊತ್ತಾಗಬಾರ್ದು ಅಂತ ಹೇಳಿ, ಚಿನ್ನ ನೀನು ನನಗೆ ಒಂದು ಮಾತು ಹೇಳಿ ಹೋಗ್ಬೋದಿತ್ತು ಅಲ್ವಾ, ಯಾಕೆ ಹಾಗೆ ಹೋದೆ ಅಂತ ಹೇಳಿದಾಗ ಮತ್ತೆ ಅಜಿತ್ ಹೇಳ್ತಾನೆ, ಓ ನನಗೆ ನಿದ್ದೆ ಎಬ್ಸಿದ್ರೆ ನಿದ್ದೆ ಹಾಳಾಗುತ್ತೆ ಅಂತ ಹೇಳಿ ಹಾಗೆ ಹೋದ್ಯಾ, ಅಟ್ಲೀಸ್ಟ್ ಅಮ್ಮನಿಗಾದರೂ ಹೇಳಬೋ ಹೇಳೋಗ್ಬೋದಿತ್ತಲ್ಲ ಚಿನ್ನ ಅಂತ ಹೇಳಿದಾಗ ಮತ್ತೆ ಹೇಳ್ತಾನೆ, ಓ ಅಮ್ಮ ಸ್ನಾನಕ್ಕೆ ಹೋಗಿದ್ರಾ ಅಂತ ಹೇಳಿ ತನಗೆ ತಾನೇ ಉತ್ತರನ ಪ್ರಶ್ನೆ ಎರಡೂ ಕೊಟ್ಕೊಂಡು, ಸರಿ ಚಿನ್ನ ನಾನು ಅಲ್ಲೇ ಬಂದು ನಿನ್ನ ಪಿಕ್ ಮಾಡ್ತೀನಿ, ನೀನು ಅಲ್ಲೇ ಇರು, ದೇವಸ್ಥಾನದಲ್ಲೇ ಇರು ಇಡು, ಇವಾಗ ಕಾಲ್ ಕಟ್ ಮಾಡ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ನಂತರ ಅಮ್ಮನ ಹತ್ರ ಹೇಳ್ತಾನೆ, ಅಮ್ಮ ನಾನು ಭೂಮಿನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಹೊರಡ್ತಾನೆ. ಈ ಕಡೆ ದೇವಸ್ಥಾನದಲ್ಲಿ ಭೂಮಿ ಕುತ್ಕೊಂಡು ಹೊರಗಡೆ ಭೂಮಿ ಕುತ್ಕೊಂಡಿರ್ಬೇಕಾದ್ರೆ ಅಜಿತ್ ಹೋಗಿರೋದನ್ನು ನೋಡಿ ಅಲ್ಲಿಂದ ಎದ್ದು ಬೇರೆ ಕಡೆ ಹೋಗಬೇಕು ಅಂತ ಹೋಗ್ತಾಳೆ. ಆವಾಗ ಭೂಮಿ ಭೂಮಿ ಅಂತ ಕರೆದು ಅಜಿತ್ ಅಲ್ಲಿ ನಿಲ್ಲಿಸ್ತಾನೆ. ನಂತರ ಅಜಿತ್ ಹೇಳ್ತಾನೆ, ಏನು ದೇವಸ್ಥಾನದ ಒಳಗಡೆ ಹೋಗಿ ಪ್ರ ಪೂಜೆ ಎಲ್ಲ ಮಾಡ್ಕೊಂಡು ಬಂದಾಯ್ತಾ, ಎಲ್ಲಿ ಪ್ರಸಾದ ಎಲ್ಲಿದೆ, ನನಗೂ ಸ್ವಲ್ಪ ಪ್ರಸಾದ ಕೊಡು ಅಂತ ಹೇಳಿದಾಗ ಭೂಮಿ ತಟ್ಟೆಯಲ್ಲಿರುವ ಬಾಳೆಹಣ್ಣನ್ನು ತೆಗೆದು ಕೊಡ್ತಾಳೆ. ನಂತರ ಅಜಿತ್ ಕೇಳ್ತಾನೆ, ಯಾಕೆ ಹೇಳದೆ ಕೇಳದೆ ಮನೆ ಬಿಟ್ಟು ಬಂದುಬಿಟ್ಟೆ, ಸೊ ಒಂದು ಮಾತಾದರೂ ಹೇಳಿ ಬರ್ಬೋದಿತ್ತಲ್ವಾ ಅಂತ ಕೇಳಿದಾಗ ಭೂಮಿ ಹೇಳ್ತಾನೆ, ಯಾರು ಹೇಳ್ತಾಳೆ ಯಾರಿಗೆ ಅಂತ ನಾನು ಹೇಳಿ ಬರಬೇಕಿತ್ತು, ಅತ್ತೆ ದೇವಸ್ ಸ್ನಾನಕ್ಕೆ ಹೋಗಿದ್ರು, ಹಾಗೆ ಮತ್ತೆ ಯಾರ ಹತ್ರ ನನಗೆ ಹೇಳಬೇಕು ಅಂತ ಅನಿಸ್ಲೇ ಇಲ್ಲ, ಹಾಗಾಗಿ ನಾನು ಮನಸ್ಸಿನ ನೆಮ್ಮದಿಗೋಸ್ಕರ ಇಲ್ಲಿಗೆ ಬಂದೆ, ಇಲ್ಲಿಗೂ ಬಂದು ನನ್ನ ನೆಮ್ಮದಿನ ಹಾಳಬೇಕು ಹಾಳು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಕೇಳಿದಾಗ ಭೂಮಿ ಹೇಳ್ ಅಜಿತ್ ಹೇಳ್ತಾನೆ, ಯಾಕೆ ಭೂಮಿ ಇಷ್ಟೊಂದೆಲ್ಲ ರಿಯಾಕ್ಟ್ ಮಾಡ್ತಿದ್ದೀಯಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ನನಗೆ ನಿಮ್ಮನ್ನು ಮದುವೆ ಆದಮೇಲೆ ಯಾವುದಕ್ಕೆ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದನ್ನು ಮರ್ತು ಬಿಟ್ಟೆ. ರಾಣನ ಅರೆಸ್ಟ್ ಮಾಡೋದಕ್ಕೆ ನಿಮಗೆ ಸರಿಯಾದ ಪ್ರೂಫ್ ಸಿಗದೆ ಇರೋದಕ್ಕೆ ನೀವು ನನ್ನ ಅಮ್ಮನ ಬಗ್ಗೆನೇ ಆ ರೀತಿಯಾಗಿ ಮಾತಾಡ್ತಿದ್ರಿ ಅಲ್ವಾ, ಮಾತಾಡ್ಬಿಟ್ರಿ ಅಲ್ವಾ, ನಿಮಗೆ ಎಲ್ಲದಕ್ಕೂ ಸಾಕ್ಷಿ ಬೇಕಲ್ವಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ನೀನು ಬಾಯಿ ಮಾತಲ್ಲಿ ಹೇಳಿದರೆ ನಾನು ನಂಬೋದು, ಆದರೆ ಕಾನೂನು ಅಂತ ಇದೆ ಅಲ್ವಾ, ಅದು ನಂಬೋದಿಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹಾಗಾದರೆ ನೀವು ನನ್ನನ್ನು ಒಂದು ವರ್ಷದ ಮಟ್ಟಿಗೆ ಯಾವ ಸಾಕ್ಷಿ ಆಧಾರದ ಮೇಲೆ ನನ್ನನ್ನು ಮದುವೆ ಆದ್ರಿ, ನಾನು ಕೂಡ ಆವಾಗ ನಿಮ್ಮನ್ನು ಸಾಕ್ಷಿ ಕೇಳ್ಬೋದಿತ್ತು ಅಲ್ವಾ, ಇಷ್ಟು ದಿನ ನೀವು ಯಾರನ್ನಾದರೂ ಒಂದು ಒಂದೇ ರೂಮಲ್ಲಿ ಯಾರ ಜೊತೆ ಆದರೂ ಇದ್ರಾ, ಆದರೆ ಸಾಕ್ಷಿ ಕೊಡಿ ನನಗೆ ಅಂತ ಹೇಳಿ ನಾನು ಕೂಡ ಕೇಳ್ಬೋದಿತ್ತು. ಆದರೆ ಆವಾಗ ನಾನು ನಿಮ್ಮ ಜೊತೆ ಇದ್ದ ಸ್ವಲ್ಪ ದಿನದಲ್ಲೇ ನೀವು ಯಾವ ರೀತಿಯವರು ಅಂತ ಹೇಳಿ ನಾನು ತಿಳ್ಕೊಂಡ್ಬಿಟ್ಟೆ. ಅದೇ ನಂಬಿಕೆಯ ಆಧಾರದ ಮೇಲೆ ತಾನೇ ನನ್ನ ನಾನು ನಿಮ್ಮನ್ನು contract ಮದುವೆ ಆಗಿರೋದು, ಆದರೆ ಇವಾಗ ನಿಮಗೆ ಎಲ್ಲದಕ್ಕೂ ಸಾಕ್ಷಿ ಬೇಕು ಅಲ್ವಾ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಬೇಜಾರಾಗುತ್ತೆ. ನಂತರ ಭೂಮಿ ಅಲ್ಲಿಂದ ಮತ್ತೆ ಹೊರಟೋಗ್ಬೇಕು ಅಂತ ಅಂದ್ಕೊಂಡಾಗ ಅಜಿತ್ ಹೇಳ್ತಾನೆ, ಬೇಡ ಭೂಮಿ, ಒಟ್ಟಿಗೆ ಮನೆಗೆ ಹೋಗುವ, ಇವಾಗ ಏನಾದರೂ ನಾವು ಸಪ್ರೇಟಾಗಿ ಮನೆಗೆ ಹೋದರೆ ಮತ್ತೆ ಮನೆಯವರಿಗೆ ಅನುಮಾನ ಬರುತ್ತೆ, ಇವಾಗ ನೀನು ನನಗೆ ಹೇಳದೆ ದೇವಸ್ಥಾನಕ್ಕೆ ಬಂದಿರೋದಕ್ಕೆ ಮನೆಯಲ್ಲಿ ಎಲ್ಲರೂ ಕೂಡ ಅನುಮಾನದಿಂದ ಮಾತಾಡ್ತಿದ್ರು ಅಂತ ಹೇಳಿದಾಗ ಭೂಮಿ ಆಯ್ತು ಸರಿ ಅಂತ ಹೇಳಿ ಒಟ್ಟಿಗೆ ಮನೆಯೊಳಗೆ ಬರ್ತಾಳೆ. ನಂತರ ಸಂಗೀತ ಬಂದಾಗ ಸ ಭೂಮಿ ಅಜಿತ್ ತಿಂಡಿ ತಿನ್ನೋದಕ್ಕೆ ಬನ್ನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅತ್ತೆ ನನಗೆ ಹಸಿವಿಲ್ಲ, ನಾನು ಬಾಕ್ಸ್ ತಗೊಂಡು ಹೋಗ್ತೀನಿ, ಸ್ಟೇಷನ್ ಅಲ್ಲೇ ತಿಂತೀನಿ ಟೀ ಅಂಗಡಿಯಲ್ಲಿ ಅಂತ ಹೇಳಿದಾಗ ಅಜಿತ್ ಕೂಡ ಹಾಗೆ ಹೇಳ್ತಾನೆ. ಆವಾಗ ಇನ್ನೂ ಕೂಡ ಮನೆಯವರಿಗೆ ಅನುಮಾನ ಜಾಸ್ತಿ ಆಗುತ್ತೆ. ಆವಾಗ ಸಂಗೀತ ಕೇಳ್ತಾಳೆ, ಅಜಿತ್ ನಿಜ ಹೇಳು, ನಿಮ್ಮಿಬ್ಬರ ಮಧ್ಯೆ ಏನಾದರೂ ನಡೆದಿದೆಯಾ, ಯಾಕೆ ಇವತ್ತು ಈ ರೀತಿಯಾಗಿ ಇದ್ದೀರಾ, ಮಾತಾಡ್ತಿದ್ದೀರಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅಯ್ಯೋ ಹಾಗೇನಿಲ್ಲ ಅಮ್ಮ, ದೇವಸ್ಥಾನದಲ್ಲಿ ಚಿತ್ರಾನ್ನ ಕೊಡ್ತಾರೆ ಅಲ್ವಾ, ನಿನಗೂ ಗೊತ್ತಲ್ವಾ ಭೂಮಿಗೆ ಚಿತ್ರಾನ್ನ ಅಂತ ಹೇಳಿದರೆ ಎಷ್ಟು ಇಷ್ಟ ಅಂತ ಹೇಳಿ, ಅವ್ರ ಜೊತೆ ನಾನು ಕೂಡ ತಿಂದೆ, ಹಾಗಾಗಿ ಇಬ್ಬರಿಗೂ ಕೂಡ ಹೊಟ್ಟೆ ತುಂಬಿಕೊಂಡಿದ್ದೆ, ಅದಕ್ಕೋಸ್ಕರ ಇವಾಗ ತಿಂತಾ ಇಲ್ಲ ಅಂತ ಹೇಳಿರೋದು, ಆಮೇಲೆ ನಾವು ತಿಂತೀವಿ, ನೀವು ನೀವು ಬಾಕ್ಸಿಗೆ ಹಾಕ್ಕೊಡು ಅಂತ ಹೇಳಿದಾಗ ಅಜ್ ಸಂಗೀತ ಹೇಳ್ತಾಳೆ, ಅಷ್ಟೇ ತಾನೇ, ಬೇರೆ ಏನಿಲ್ಲ ಅಲ್ವಾ ಸಮಸ್ಯೆ ಅಂತ ಕೇಳಿದಾಗ ಬೇರೆ ಏನೂ ಸಮಸ್ಯೆ ಇಲ್ಲಮ್ಮ, ನೀನು ಆರಾಮಾಗಿರು ಅಂತ ಹೇಳಿ ಅಜಿತ್ ಅಮ್ಮನ ನಂಬಿಸ್ತಾನೆ. ಈ ಕಡೆ ಮನಸ್ವಿನಿ ಅಶ್ವಿನಿ ಎಲ್ಲ ಸ್ಕೂಲ್ ಕಾಲೇಜ್ ಸರ್ಟಿಫಿಕೇಟನ್ನು ತಗೊಂಡು ಬಂದು ಶ್ರವಣ್ಗೋಸ್ಕರ ಕಾಯ್ತಾ ಇರ್ತಾಳೆ. ನಂತರ ಶ್ರವಣ್ ಬಂದಿರೋದು ಬಂದಿದ್ಮೇಲೆ ಬೇಜಾರಾಗಿರುವ ಥರ ನಾಟಕ ಮಾಡ್ತಾ ಮಾಡ್ತಾ ಇರ್ತಾಳೆ. ಆವಾಗ ಶ್ರವಣ್ ಬಂದು ಕೇಳ್ತಾನೆ, ಯಾಕೆ ಮಗಳೇ, ಯಾಕೆ ಒಂದು ರೀತಿ ಬೇಜಾರಾಗಿದ್ದೀಯಾ, ಡಲ್ ಆಗಿದೆಯಲ್ಲ, ಏನಾಯಿತು ಅಂತ ಕೇಳಿದಾಗ, ಹಾಗೇನಿಲ್ಲ ಅಪ್ಪ, ಈ ಸ್ಕೂಲ್ ಸರ್ಟಿಫಿಕೇಟನ್ನು ಒಂದೊಂದು ಸರ್ಟಿಫಿಕೇಟ್ ಪಡ್ಕೊಳ್ಬೇಕಿದ್ರು ನಾನು ತುಂಬಾ ಕಷ್ಟಪಟ್ಟಿದ್ದೆ, ಆದರೆ ಇವಾಗ ಈ ಸರ್ಟಿಫಿಕೇಟ್ ನೋಡಿದರೆ ಏನೋ ಒಂದು ಮಿಸ್ ಅಂತ ಅನಿಸ್ತಾ ಇದೆ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಏನು ಕಂದ ಯಾಕೆ ಈ ರೀತಿಯಾಗಿ ಹೇಳ್ತಿದ್ದೀಯಾ ಅಂತ ಕೇಳಿದಾಗ ಬ ಮನಸ್ಸು ಅಶ್ವಿನಿ ಹೇಳ್ತಾಳೆ, ಏನಿಲ್ಲಪ್ಪ, ಇದರಲ್ಲೆಲ್ಲ ಅಶ್ವಿನಿ ಅಂತ ಇದೆ, ನನಗೆ ಇದರಲ್ಲಿ ಮನಸ್ವಿನಿ ಅಂತ ಇರಬೇಕು ಅನ್ನೋ ಆಸೆ, ಹಾಗೆ ಅಪ್ಪ ಅಪ್ಪನ ಹೆಸರಲ್ಲಿ ಇದರಲ್ಲಿ ಏನೂ ಇಲ್ಲ ಅಲ್ವಾ, ಹಾಗಾಗಿ ಅಪ್ಪನ ಹೆಸರಲ್ಲಿ ನಿಮ್ಮ ಹೆಸರು ಇರಬೇಕು, ಶ್ರವಣ್ ಅಂತ ಇರಬೇಕು ಅನ್ನೋದೇ ಆಸೆ ಅಪ್ಪ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಅದೇನ ಕಂದ ನಿನ್ನ ಚಿಂತೆ, ನಾಳೆನೇ ಇದನ್ನು ತಗೊಂಡೋಗಿ ನಾನು ಹೆಸರನ್ನೆಲ್ಲ ಬದಲಾಯಿಸಿ ನಿನಗೆ ಇಷ್ಟ ಆಗೋ ಥರ ನಾನು ಮಾಡ್ತೀನಿ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ತುಂಬ ಖುಷಿ ಆಯಿತು ಅಪ್ಪ, ಲವ್ you ಅಪ್ಪ ಅಂತ ಹೇಳಿದಾಗ ಸರಿ ಕಂದ ಅಂತ ಹೇಳಿ ಡಾಕ್ಯುಮೆಂಟ್ಸನ್ನು ತಗೊಂಡೋಗ್ತಾಳೆ. ಈ ಕಡೆ ರಾಮ್ಗೆ ಅಜಿತ್ಗೆ ನನ್ನ ಮೇಲೆ ತುಂಬಾ ಬೇಜಾರಾಗಿದೆ, ನಾನು ಅಜಿತ್ಗೆ ಹೊಡೆದ್ಬಿಟ್ಟೆ, ಹಾಗೆ ಅಜಿತ್ ಕೂಡ ಇವಾಗ ಪಶ್ಚಾತ್ತಾಪ ಪಡ್ತಾ ಇರೋ ಪಟ್ಟಿರೋದಂತೂ ಗ್ಯಾರಂಟಿ ಹೌದು, ಹಾಗಾಗಿ ಇವಾಗಲಾದರೂ ನಾನು ಅಜಿತ್ ಜೊತೆ ಸಾರಿ ಕೇಳಬೇಕು, ಮಾತಾಡಬೇಕು ಅಂತ ಹೇಳಿ ಅಜಿತ್ ರೂಮ್ಗೆ ರೂಮ್ ಹತ್ರ ಹೋಗಿ ನಿಂತ್ಕೊಂಡು ಅಜಿತ್ ಅಜಿತ್ ಅಂತ ಕೂಗ್ತಾನೆ. ಆವಾಗ ಅಜಿತ್ ಏನು ಮಾತಾಡದೇ ಇರುವಾಗ ಸ್ವಲ್ಪ ಮುಂದೆ ಬಂದು ನೋಡಿದಾಗ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಸಪ್ರೇಟಾಗಿ ಮಲಗಿರೋ ಮಲಗಿರೋದನ್ನು ನೋಡಿ ಶಾಕ್ ಆಗ್ತಾನೆ. ನಂತರ ರಾಮ್ ಸಂಗೀತನ ಹತ್ರ ಬಂದು, ಸಂಗೀತ ನಾನು ನಿನ್ನ ಜೊತೆ ಒಂದು ವಿಷಯ ಮಾತಾಡಬೇಕು, ಆ ಭೂಮಿನ ನಾನು ಸೊಸೆ ಅಂತ ಒಪ್ಕೊಳ್ಳದೆ ಇದ್ರು ಸಹಿತ ಅವಳು ನಿನ್ನ ಮಗನ ಹೆಂಡ್ತಿನೇ ಅಲ್ವಾ, ಹಾಗಾಗಿ ಗಂಡ ಹೆಂಡತಿ ಹೇಗಿರಬೇಕು ಹಾಗೆ ಇದ್ರೇ ಚಂದ, ಆದರೆ ಅವರಿಬ್ಬರು ಸಪ್ರೇಟಾಗಿ ಮಲಗಿದ್ದಾರೆ, ಇದನ್ನು ನೀನು ಆದಷ್ಟು ಬೇಗ ಸರಿ ಮಾಡು ಅಂತ ಹೇಳಿ ರಾಮ್ ಹೇಳಿದಾಗ ಸಂಗೀತನಿಗೆ ಶಾಕ್ ಆಗುತ್ತೆ. ನಂತರ ಅಜಿತ್ ಭೂಮಿ ನಿಮ್ಮ ಜೊತೆ ಸ್ವಲ್ಪ ಮಾತಾಡ, ಬೇಗ ಕೆಳಗಡೆ ಬನ್ನಿ ಅಂತ ಹೇಳಿದಾಗ ಅಜಿತ್ ಭೂಮಿ ಬರ್ತಾರೆ. ಆವಾಗ ಸಂಗೀತ ಹೇಳ್ತಾಳೆ, ನಿಮ್ಮ ಜೊತೆ ಸ್ವಲ್ಪ ಸಪ್ರೇಟಾಗಿ ರೂಮ್ನಲ್ಲಿ ಮಾತಾಡಬೇಕು ಬನ್ನಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ನಮ್ಮನೇಲಿ ಸಪ್ರೇಟಾಗಿ ರೂಮ್ನಲ್ಲಿ ಗುಸ್ಗುಸು ಅಂತ ಮಾತಾಡೋದು ಯಾವಾಗ ಶುರುವಾಗಿದ್ದು, ಏನೇ ಮಾತಾಡೋದಿದ್ರು ಎಲ್ಲರ ಎದುರುಗಡೆ ಇಲ್ಲೇ ಮಾತಾಡಬೇಕು ಅಂತ ಹೇಳಿದಾಗ ಸಂಗೀತ ಕೇಳ್ತಾಳೆ, ಅಜಿತ್ ನೀನು ಮತ್ತು ಭೂಮಿ, ನಿನ್ನ ಮತ್ತು ಭೂಮಿ ಮಧ್ಯೆ ಏನು ನಡೀತಾ ಇದೆ, ಯಾಕೆ ಇಬ್ಬರು ಕೂಡ ಸಪ್ರೇಟಾಗಿ ಮಲಗ್ತಾ ಇದ್ದೀರಾ, ನನಗೆ ಇವತ್ತು ಗೊತ್ತಾಗಲೇಬೇಕು ಅಂತ ಹೇಳಿದಾಗ ದೇವಿಯನಿ ಅಪೇಕ್ಷಾ ಹಾಗೆ ಅಜ್ಜಿ ಮತ್ತು ಅಶ್ವಿನಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ಅಜಿತ್ಗೆ ತುಂಬಾ ಶಾಕ್ ಆಗುತ್ತೆ. ಆವಾಗ ಅಜಿತ್ ಕೇಳ್ತಾನೆ, ಯಾಕಮ್ಮ ಹೀಗೆ ಹೇಳ್ತಿದ್ದೀಯಾ, ನಿನಗೆ ಯಾರು ಹೇಳಿರೋದು ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ನೀವಿಬ್ಬರು ಸಪ್ರೇಟಾಗಿ ಮಲಗಿರೋದು ನಮ್ಮ ನಿಮ್ಮ ಅಪ್ಪನೇ ನೋಡಿದ್ದಾರೆ ಅಂತ ಹೇಳಿದಾಗ ಅಜಿತ್ ಮತ್ತು ಭೂಮಿಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗೋದಿಲ್ಲ. ಆ ಭೂಮಿ ಅಂತೂ ದೇವರೇ ಎಲ್ಲ ಗೊತ್ತಾಗೋಯ್ತಾ, ಒಂದು ವರ್ಷ ಆಗೋದಕ್ಕಿಂತ ಮುಂಚೆನೇ contract ಮದುವೆ ಮದುವೆ ರಹಸ್ಯ ಇವಾಗಲೇ ಹೇಳೋ ಪರಿಸ್ಥಿತಿ ಬಂತಲ್ಲ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ ಅಂತ ಹೇಳಿ ಮನಸ್ಸಲ್ಲೇ ಹೇಳ್ಕೊಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.